ನಾನು ಈ ದಿನ ಮತ್ತೊಂದು ಸಾಮಾನ್ಯ ಸಮಸ್ಯೆ ಬಗ್ಗೆ ಮಾತಾಡ್ತೇನೆ. ಈ ಸಮಸ್ಯೆ ಅಂದರೆ ಮಲಬದ್ಧತೆ. ಇಂಗ್ಲೀಷ್ನಲ್ಲಿ ಅದನ್ನು ಕಾನ್ಸ್ಟಿಪೇಷನ್ ಅಂತಾರೆ. ಅನೇಕರಿಗೆ ಈ ಸಮಸ್ಯೆಯಿಂದ ಭಾಳ ತಾಪತ್ರಯ ಆಗ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಮಲಬದ್ಧತೆ ಇದ್ದರೆ ನಾವು ಬಹಿರ್ದಶೆಗೆ ಹೋಗೋಕ್ಕಾಗಲ್ಲ. ಯಾವಾಗ ಮಲವಿಸರ್ಜನೆ ಆಗಲ್ಲ, ಆಗ ಮನುಷ್ಯನಿಗೆ ಶಾಂತಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಈಗ ಮಲಬದ್ಧತೆಯನ್ನು ಹೋಗ್ಸೋದಾಗೆ ಮಲಬದ್ಧತೆಗೆ ಔಷಧಿಗಳಿಗಿಂತ ಯೋಗ ಪರಿಹಾರ. ಯೋಗದಲ್ಲಿ ನಾವು ವಿಶೇಷವಾಗಿ ಆಸನಗಳು, ಸೂರ್ಯ ನಮಸ್ಕಾರ, ಪವನ ಮುಕ್ತಾಸನ ಇವು ಮಾಡೋದ್ರ ಜೊತೆಗೆ ಅದರಲ್ಲಿ ಸಸ್ಯಾಹಾರ, ವೆಜಿಟೇರಿಯನ್ ಫುಡ್ ತಗೊಂಡು ದ್ರವಾಹಾರ ಜಾಸ್ತಿ ಮಾಡಿದರೆ, ಹಣ್ಣಿನ ರಸ ಅಥವಾ ಮಜ್ಜಿಗೆ ಈ ಥರ ದ್ರವರಸ ಜಾಸ್ತಿ ಮಾಡಿದ್ರೆ ನಾವು ತಗೊಂಡ ಆಹಾರದಲ್ಲಿ ಆಗಲೂ ಈ ಮಲಬದ್ಧತೆ ಹೋಗ್ತದೆ. ಮಲಬದ್ಧತೆ ಸಾಮಾನ್ಯವಾಗಿ ಚಿಕ್ಕದಾಗಿ ತಿನ್ನೋದು, ಕರಿದ ವಸ್ತುಗಳು ತಿನ್ನೋದು, ಮತ್ತು ವಯಸ್ಸಾದ ಮೇಲೆ ಈ ಮಲಬದ್ಧತೆ ಸಮಸ್ಯೆ ಸಾಕಾರ ಆಗ್ತದೆ. ಇದಕ್ಕೆ ನಾನು ಆಗಲೇ ಹೇಳ್ದಾಗೆ ಯೋಗನೇ ಪರಿಹಾರ. ಯೋಗದಲ್ಲಿ ವಿಶೇಷವಾಗಿ ಸೂರ್ಯ ನಮಸ್ಕಾರ ಮತ್ತು ಪವನ ಮುಕ್ತಾಸನ, ಮುಂದೆ ಬಾಗೋದು, ಮುಂದೆ ಮತ್ತು ಹಿಂದೆ ಬಾಗೋ ಆಸನಗಳು, ತಾಡಾಸನ, ತಿರ್ಯಕ್ ತಾಡಾಸನ, ಕಟಿಚಕ್ರಾಸನ ಮತ್ತು ನಮ್ಮ ಮತ್ಸ್ಯಾಸನ, ಅರ್ಧ ಮತ್ಸ್ಯೇಂದ್ರಾಸನ, Vajrasana, ಸುಪ್ತ Vajrasana, ಈ ಆಸನಗಳಿಂದ ನಾವು ಮಲಬದ್ಧತೆಯನ್ನು ಅಂದರೆ ಸಾಮಾನ್ಯವಾಗಿ ನಾವು ಮಲವಿಸರ್ಜನೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆಸನಗಳ ಜೊತೆಗೆ ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ನಾಡಿಶೋಧನ ಪ್ರಾಣಾಯಾಮ ಮತ್ತು ಭಸ್ತ್ರಿಕಾ ಪ್ರಾಣಾಯಾಮ ಮತ್ತು ಸೂರ್ಯಭೇದ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಮಹಾಮುದ್ರೆ ಹಾಕಿದ್ದೇ ಆದರೆ, ಮಹಾಬಂಧ ಮಹಾಮುದ್ರೆ ಹಾಕಿದ್ದೇ ಆದರೆ ಆಗಲೂ ಸಹ ನಮ್ಮ ಈ ಮಲಬದ್ಧತೆ ಸಮಸ್ಯೆ ಪರಿಹಾರ ಆಗ್ತದೆ. ಜೊತೆಗೆ ಬಂಧಗಳು, ಯಾವಾಗ ಮುದ್ರೆ ಆಯಿತು, ಬಂಧ, ಮಹಾಮುದ್ರೆ, ಇವು ಜೊತೆಗೆ ಬಂಧಗಳು, ಮಹಾಬಂಧ, ಮಹಾಮುದ್ರೆ ಇವು ಮಾಡೋದ್ರ ಜೊತೆಗೆ ಷಟ್ಕರ್ಮಗಳು ಮಾಡಬೇಕು. ಷಟ್ಕರ್ಮ ಅಂದರೆ ಏನು? ನಾವು ಷಟ್ಕರ್ಮದಲ್ಲಿ ನೇತಿ, ಜಲನೇತಿ, ನೌಲಿ ಇಂಥವನ್ನು ಮಾಡಿದ್ದೇ ಆದರೆ ಆಗೂ ಸಹ ಹೋಗ್ತದೆ. ಅಶ್ವಿನಿ ಮುದ್ರೆ ಇವೆಲ್ಲ ನಾವು ಅಭ್ಯಾಸ ಮಾಡಿದ್ದೇ ಆದರೆ ನಮ್ಮ ಈ ಮಲಬದ್ಧತೆ ಆಗ್ತದೆ.
ಇವೆಲ್ಲರ ಜೊತೆಗೆ ಆಗಾಗ್ಗೆ ಧ್ಯಾನ ಮಾಡೋದು ಸಹ ಮುಖ್ಯ. ಮತ್ತು ವಿಶೇಷವಾಗಿ ಮಲಬದ್ಧತೆ ಇದ್ದವರು ದಿನಕ್ಕೊಂದು, ವಾರದಲ್ಲಿ ಒಂದು 2-3 ಸಾರಿ ಅಥವಾ ಮಲಬದ್ಧತೆ ಇರೋವಾಗ ಕುಂಜಲಕ್ರಿಯೆ ಮತ್ತು ಲಘುಶಂಕ ಶಂಖ ಪ್ರಕಾಳಾಸನ, ಈ ಶಂಖದಿಂದ ಹೊಟ್ಟೆ ಎಲ್ಲ ಕ್ಲೀನ್ ಆಗಿಬಿಡ್ತದೆ. ಅದೇ ರೀತಿ ನಮ್ಮ ನೌಲಿ, ಉಡ್ಡಿಯಾನ ಬಂಧ ಇವೆಲ್ಲವನ್ನೂ ಸಹ ಈ ಮಲಬದ್ಧತೆ ಆಗ್ತದೆ. ಇದ್ರ ಜೊತೆ ಜೊತೆಗೇ ವಿಶೇಷತೆ ಅಂದರೆ ನಾವು ಬೇದಿ ಮಾತ್ರೆ ತಗೊಳ್ಳೋದು ನಿಲ್ಲಿಸ್ಬಿಡ್ಬೇಕು. ಬೇದಿ ಮಾತ್ರೆ ತಗೊಳ್ಳೋದು ನಿಲ್ಲಿಸ್ಬಿಟ್ಟು ಸಾಕಷ್ಟು ದ್ರವ ಪದಾರ್ಥಗಳು, ಹಣ್ಣಿನ ರಸಗಳು ಮತ್ತು ನೀರು ಜಾಸ್ತಿ ಕುಡಿದಿದ್ದೇ ಆದರೆ ಮಲಬದ್ಧತೆ ಸಮಸ್ಯೆ ಬರೋದಿಲ್ಲ. ಇದ್ರ ಜೊತೆಗೆ ನಾವು ತಗೊಂಡು ಆವಾಗಲೇ ಹೇಳ್ದಂಥ ಆಹಾರ, ಈ ಗಂಜಿ ಪದಾರ್ಥ, ಸ್ಟಾರ್ಚ್ ಇರ್ತದಲ್ಲ, ಗಂಜಿ ಇರ್ತಕ್ಕಂಥ ಆಹಾರನ ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ನಾವು ವಿಶೇಷವಾಗಿ ಈ ಮೊಳಕೆ ಕಟ್ಟಿದ ಕಾಳು ಇಂಥದ್ದನ್ನ ತಗೊಂಡಿದ್ದೆ ಆದರೆ, ಮೊಳಕೆ ಕಟ್ಟಿದ ಕಾಳು ಮತ್ತು ಹಣ್ಣಿನ ರಸ, ತರಕಾರಿ, ಬೇಯಿಸಿದ ತರಕಾರಿ, ಸಲಾಡು ಇಂಥದ್ದು ತಗೊಂಡಿದ್ದೆ ಆದರೆ ನಮ್ಮ ಜೀರ್ಣಕ್ರಿಯೆಗೆ ಅನುಕೂಲ ಆಗಿ ಮಲಬದ್ಧತೆ ಉಂಟಾಗೋದಿಲ್ಲ. ಮಲಬದ್ಧತೆ ಇರೋರು ಅಟ್ಲೀಸ್ಟ್ ಕನಿಷ್ಠ 24 ಗಂಟೆಯಲ್ಲಿ ಒಂದು ಸಾರಿ ಆದರೂ ಮಲವಿಸರ್ಜನೆ ಮಾಡಬೇಕು. ಇದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಮಲವಿಸರ್ಜನೆಗೆ ಹೋಗಬೇಕು. ಮತ್ತು ರಾತ್ರಿ ಊಟ ಆದಮೇಲೆ, ಈ ಸರಳವಾದ ಊಟ ಆದಮೇಲೆ ನಾವು ಒಂದು 5 ನಿಮಿಷ ಓಡಾಡಬೇಕು. 5 ನಿಮಿಷ ಓಡಾಡಿದ ಮೇಲೆ ವಜ್ರಾಸನ ಒಂದು 10 ನಿಮಿಷ ಸುಪ್ತ ವಜ್ರಾಸನ ಮಾಡಿದ್ದೇ ಆದರೆ, Vajrasana ಮಾಡಿದ್ದೇ ಆದರೆ ಮಾರನೇ ದಿನ ನಾವು ಮಲವಿಸರ್ಜನೆಗೆ ಸುಲಭ ಆಗ್ತದೆ. ಇದನ್ನು ನಾವು ಸತತವಾಗಿ ಮಾಡಬೇಕು. ಸತತವಾಗಿ ಮಾಡಿ ಯೋಗಾಸನಗಳನ್ನ, ಪ್ರಾಣಾಯಾಮನ ವ್ಯವಸ್ಥಿತವಾಗಿ ಮಾಡಿದ್ದೇ ಆದರೆ ಈ ಮಲಬದ್ಧತೆ ಅನೇಕ ಸಾರಿ ನಾವು ಮಲಬದ್ಧತೆ ಬಂದಾಗ ತಕ್ಷಣ ಒಂದು ಸ್ವಲ್ಪ ಬಕೀಟಲ್ಲಿ ನೀರು ಹಾಕ್ಬಿಟ್ಟು ನಮ್ಮ ನಿತಂಬ ಅಂದರೆ ಹಿಂದೆ ಪಿರಿಗಳು ಆ ನೀರಲ್ಲಿ ಕೂತ್ಕೊಳ್ಳೋಂಗೆ ಮಾಡಿದಾಗೂ ಸಹ ಒಂದು ಸ್ವಲ್ಪ ಅನುಕೂಲ ಆಗ್ತದೆ. ಆದರೆ ಇವೆಲ್ಲಕ್ಕಿಂತಲೂ ಮುಖ್ಯವಾಗಿ ಮಲಬದ್ಧತೆಯನ್ನು ತಡಿಬೇಕಾದ್ರೆ ನಮ್ಮ ಆಹಾರ, ವಿಶ್ರಾಂತಿ ಇವು ಭಾಳ ಮುಖ್ಯ. ಆಹಾರದಲ್ಲಿ ಸತತವಾಗಿ ದ್ರವರೂಪದ ಆಹಾರ, ತರಕಾರಿ, ಬೇಯಿಸಿದ ತರಕಾರಿ ಇವು ತಗೊಳ್ಬೇಕು. ಇವು ತಗೊಂಡು ಮೊಳಕೆ ಕಟ್ಟಿದ ಕಾಳು, ಈ ಸಮಸ್ಯೆ ಬರೋದಿಲ್ಲ. ಇದರಿಂದ ನಾವು ಪಾರಾಗ್ಬೋದು ಅಂತ ನನ್ನ ಭಾವನೆ. ಅವಶ್ಯಕತೆ ಬಂದರೆ ನಾನು ಈ Vajrasana ತೋರಿಸ್ತೇನೆ. ಈ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಇರೋರು ಅದನ್ನು ತಡೆದು ಮಲವಿಸರ್ಜನೆ ಸಲೀಸಾಗಿ ಆಗಬೇಕಾದ್ರೆ ರಾತ್ರಿ ಒಂದು 5-6 ನಿಮಿಷ ಓಡಾಡಬೇಕು. 5-6 ಈ ರೀತಿ ವಜ್ರಾಸನ ಒಂದು ಜಮ್ಖಾನ ಅಥವಾ ಬ್ಲಾಂಕೆಟ್ ಮೇಲೆ ಎರಡು ಕಾಲುಗಳಲ್ಲಿ ಈ ರೀತಿ ಕೂತು ವಜ್ರಾಸನದಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ 10 ನಿಮಿಷ, ಕನಿಷ್ಠ 10 ನಿಮಿಷ ವಜ್ರಾಸನ ಮಾಡಿದ್ದೇ ಆದರೆ ಬೆಳಗ್ಗೆ ಎದ್ದು ಮಲವಿಸರ್ಜನೆ ಸಲೀಸಾಗುತ್ತದೆ. ಈ ವಜ್ರಾಸನ ಈಗ ನಾನು ಮಾಡ್ತಾ ಇರತಕ್ಕಂಥ ರೀತಿಯಲ್ಲಿ ಮಾಡೋದೇ ವಜ್ರಾಸನ. ಎರಡು ಕಾಲುಗಳನ್ನ ಮಡಿಸಿ, ಎರಡು ಕಾಲುಗಳನ್ನ ಪಕ್ಕಕ್ಕೆ ಪಾದಗಳನ್ನ ಪಕ್ಕಕ್ಕೆ ಸರಿಸಿ, ಆ ಪಾದಗಳ ಮಧ್ಯದಲ್ಲಿ ನೇರವಾಗಿ ಕೂತ್ಕೊಳ್ಳೋದು. ಎದೆ ಮತ್ತು ತಲೆ ಎರಡು ಮೂರು ಸಹ ಒಂದೇ ರೇಖೆಯಲ್ಲಿರಬೇಕು. ಹೀಗೆ ಕೂತಿದ್ದೇ ಆದರೆ 10 ನಿಮಿಷ ಈ ವಜ್ರಾಸನದಲ್ಲಿ ಬೆಳಗ್ಗೆ ಮಲವಿಸರ್ಜನೆ ಸಲೀಸಾಗ್ತದೆ. ಇದೇ ಮಲವಿಸರ್ಜನೆಗೆ ಇರ್ತಕ್ಕಂಥ ಉತ್ಕೃಷ್ಟ ಆಸನ. ಬೆಳಗ್ಗೆ ಎದ್ದು ಪವನಮುಕ್ತಾಸನ ಮಾಡಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು. ಸಂಜೆ ರಾತ್ರಿ ಊಟ ಆದಮೇಲೆ ಸ್ವಲ್ಪ ಓಡಾಡಿದ್ದ ಹೀಗೆ ವಜ್ರಾಸನದ 10 ನಿಮಿಷ ಇದ್ದಿದ್ದೇ ಆದರೆ ಬೆಳಗ್ಗೆ ಮಲವಿಸರ್ಜನೆ ಆಗ್ತದೆ, ಮಲಬದ್ಧತೆಯನ್ನು ನಾವು ತಡಿಬೋದು.